ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ ಒಂದು ಪ್ರಮುಖವಾದಂಥ ಮಾಹಿತಿ ಇದೆ. ಕಾಲೇಜು ಶಿಕ್ಷಣ ಇಲಾಖೆ ಅಂತ ಮೊದಲನೇದಾಗಿ ಡೇಟ್ ಅನ್ನ ನೋಡಿಬಿಡಿ. ಇವತ್ತು ಅಂದರೆ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಏನು ಪ್ರಕಟಣೆ ಅಂದರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಅಂತಕ್ಕಂಥದ್ದು. ಹಾಗಾದ್ರೆ ಈಗಾಗಲೇ ಇದರ ಬಗ್ಗೆ ಮೊನ್ನೆ ಒಂದು ಪ್ರಕಟಣೆಯನ್ನ ಹೊರಡಿಸಿದ್ರು. ಆದ್ರೆ ಕೆಲವೊಂದಿಷ್ಟು High Court ನೀಡಿದಂತಹ ತೀರ್ಪಿನ ಅನುಗುಣವಾಗಿ ಕೆಲವೊಂದಿಷ್ಟು ಗೊಂದಲಗಳು ಇದ್ದಿದ್ದರಿಂದ ಮತ್ತೆ ಅದನ್ನ ಏನ್ ಮಾಡಿದ್ದಾರೆ ಅಂದ್ರೆ, ಈ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನ ಮತ್ತೆ ಪರಿಷ್ಕೃತ ವೇಳಾಪಟ್ಟಿಯನ್ನ ಏನ್ ಮಾಡಲಾಗಿದೆ ಅಂದ್ರೆ ಪ್ರಕಟಿಸಲಾಗಿದೆ ಅಂತಕ್ಕಂಥದ್ದು. ಹಾಗಾದ್ರೆ High Court ಏನ್ ತೀರ್ಪು ನೀಡಿದೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ High Court ನ ತೀರ್ಪಿನ ಬಗ್ಗೆ ತಿಳಿಸಲಾಗುತ್ತದ. ಎಲ್ಲರೂ ಕೊನೆಯವರೆಗೆ ವಿಡಿಯೋವನ್ನ ನೋಡಿ ಅಂತ ಹೇಳ್ತಾ, ಯಾರಿಗೆ ಇಂಟ್ರೆಸ್ಟ್ ಇದೆಯಲ್ಲ ಅವರು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತ ಒಂದು ವಾಟ್ಸಪ್ ಗ್ರೂಪ್ ಇದೆ, ಆ ಗ್ರೂಪ್ಗೆ ಏನಾಗಬಹುದು, ಜಾಯಿನ್ ಆಗಬಹುದು ಅಂತಕ್ಕಂಥದ್ದು. ನೋಡಿ, ಈಗಾಗಲೇ ಈ ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಏನಂದ್ರ, ಕಾಲೇಜುಗಳ ಪ್ರಾಂಶುಪಾಲರು ಪ್ರಸ್ತುತ ಲಭ್ಯವಿರುವ ಕಾರ್ಯಭಾರದ ವಿವರವನ್ನ ಇ I M S ನಲ್ಲಿ ಕಡ್ಡಾಯವಾಗಿ ಅಪ್ಲೋಡ್ ಮಾಡಲು ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೊನೆಯ ದಿನಾಂಕವನ್ನ ಏನ್ ಮಾಡಲಾಗಿದೆ ಅಂದ್ರೆ ನೀಡಲಾಗಿದೆ ಅಂತಕ್ಕಂಥದ್ದು. ಮೊನ್ನೆ ಮೂರು ಐದು ಇತ್ತು, ಅದನ್ನ ಇವತ್ತಿನವರೆಗೆ ಕೊನೆಯ ದಿನಾಂಕ ಇದ್ರು. ಹಾಗಾದ್ರೆ ತಾತ್ಕಾಲಿಕ ಮೆರಿಟ್ ಪಟ್ಟಿ ಮತ್ತು ತಾತ್ಕಾಲಿಕ ಕಾರ್ಯಭಾರ ಪ್ರಕಟಿಸುವ ದಿನಾಂಕವನ್ನ ಆರು ಐದು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ನಾಳೆಗೆ ನಿಮ್ಗೆ ತಾತ್ಕಾಲಿಕ ಮೆರಿಟ್ ಪಟ್ಟಿ ಮತ್ತು ತಾತ್ಕಾಲಿಕ ಕಾರ್ಯಭಾರ ಪ್ರಕಟಿಸ್ತಕ್ಕಂಥ ಒಂದು ದಿನಾಂಕವನ್ನ ನೀಡಿದ್ದಾರೆ ಅಂತಕ್ಕಂಥದ್ದು. ಹಾಗಾದ್ರೆ ಮೆರಿಟ್ ಪಟ್ಟಿ ಅನ್ವಯ ಕಾಲೇಜು ಆಯ್ಕೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಎಂದಿಂದ ಸ್ಟಾರ್ಟ್ ಆಗ್ತದಂದ್ರ ನಾಡದು ಅಂದರೆ ಏಳು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಏನಾಗ್ತದ ಅದು ಪ್ರಾರಂಭವಾಗ್ತದ ಅಂತಕ್ಕಂಥ ಬಗ್ಗೆ ಒಂದು ಡೇಟ್ ಅನ್ನ ನೀಡಿದ್ದಾರೆ ಅಂತ. ಹಾಗಾದ್ರ High Court ನ ಒಂದು ತೀರ್ಪಿನ ಬಗ್ಗೆ ಈ ಒಂದು ಇಲ್ಲಿ ನೀಡಿದ್ದಾರೆ ನೋಡಿ. ಪ್ರಸ್ತುತ ಉಲ್ಲೇಖ ನಾಲ್ಕರಂತೆ ಮಾನ್ಯ ಉಚ್ಚ ನ್ಯಾಯಾಲಯವು ನೀಡಿರುವ ದೈನಂದಿನ ಆದೇಶದಲ್ಲಿ ಈ ಕೆಳಕಂಡ ನಿರ್ದೇಶನವನ್ನ ನೀಡಲಾಗಿದೆ ಅಂತಕ್ಕಂಥದ್ದು. ಆ ನಿರ್ದೇಶನ ಏನಿದೆ ಅಂತಕ್ಕಂಥದ್ದು ನೋಡಿಬಿಡಿ. ಆ ನಿರ್ದೇಶನದ ಅನ್ವಯ ಎಷ್ಟು ಜನರಿಗೆ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನ ಮಾಡಲಾಗ್ತದ ಅಂತಕ್ಕಂಥದ್ದು ಇಲ್ಲಿದೆ ನೋಡಿ.
ಏನಿದೆ ಅಂದ್ರ, ನ್ಯಾಯಾಲಯವು ವಿಪಿ ನಂಬರ್ ಹದಿಮೂರು ತೊಂಬತ್ತೆಂಟು ಬಾರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಅಂಗೀಕರಿಸಿದ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಆದೇಶದ ಪ್ರಕಾರ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ದಿನಾಂಕದ ಆದೇಶವನ್ನ ಮಾರ್ಪಡಿಸುವ ಮೂಲಕ ಹನ್ನೊಂದು ನೂರ ಐವತ್ತೊಂಬತ್ತು ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಕೌನ್ಸಿಲಿಂಗ್ ನಡೆಸಲು ರಾಜ್ಯ ಸರ್ಕಾರಕ್ಕೆ ಅನುಮತಿ ನೀಡಿದೆ ಅಂತಕ್ಕಂಥದ್ದು. ಅಂದ್ರೆ High Court ಏನ್ ಮಾಡಿದೆ ಅಂದ್ರ ಕೇವಲ ಸಾವಿರದ ಒಂದು ನೂರ ಐವತ್ತೊಂಬತ್ತು ಅತಿಥಿ ಉಪನ್ಯಾಸಕರ ಹುದ್ದೆಗೆ ಕೌನ್ಸಿಲಿಂಗ್ ನಡೆಸಲು ರಾಜ್ಯ ಸರ್ಕಾರಕ್ಕೆ ಏನ್ ಮಾಡಿದೆ ಅಂದ್ರೆ High Court ಅನುಮತಿಯನ್ನ ನೀಡಿದೆ ಅಂತಕ್ಕಂಥದ್ದು. ಇದು ಮೊದಲನೇದಿದು. ಹಾಗಾದ್ರೆ ಎರಡನೇ ಒಂದು ತೀರ್ಪು ಏನಿದೆ ನೋಡ್ರಿ. ಈಗ ಈ ರಿಟ್ ಅರ್ಜಿಯಲ್ಲಿ ಅರ್ಜಿದಾರರು ರಾಜ್ಯ ಸರ್ಕಾರವು ರಾಜ್ಯದಲ್ಲಿ ಎಂಟ್ ಸಾವಿರದ ಐದುನೂರ ಅರವತ್ತೊಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಕೌನ್ಸಿಲಿಂಗ್ ನಡೆಸಲು ಪ್ರಯತ್ನಿಸುತ್ತಿದೆ ಎಂದು ಹೇಳಿದ್ದಾರೆ ಅಂತ. ಅಂದ್ರ ರಾಜ್ಯ ಸರ್ಕಾರ ಏನ್ ಮಾಡಿದೆ ಅಂದ್ರ ಅರ್ಜಿದಾರರು ಈಗಾಗಲೇ ಏನ್ ರಿಟ್ ಅರ್ಜಿಯನ್ನ ಹಾಕಿದಾರಲ್ಲ, ಆ ಅರ್ಜಿದಾರರು ಏನ್ ಹೇಳಿದ್ರೆ ರಾಜ್ಯ ಸ ರಾಜ್ಯ ಸರ್ಕಾರ ಏನ್ ಮಾಡಿದೆ ಅಂದ್ರೆ ರಾಜ್ಯದಲ್ಲಿ ಎಂಟ್ ಸಾವಿರದ ಐದ್ನೂರ ಅರವತ್ತೊಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಕೌನ್ಸಿಲಿಂಗ್ ನಡೆಸಲು ಪ್ರಯತ್ನಿಸುತ್ತಿದೆ ಎಂದು ಹೇಳಿದ್ದಾರೆ ಅಂತಂದ್ರು. ಇದರಲ್ಲಿ ಅರ್ಜಿದಾರರು ಸೇರಿದ್ದಾರೆ ಅಂತಕ್ಕಂಥ, ಅವರ ಗುತ್ತಿಗೆ ನೇಮಕಾತಿ ಇನ್ನೂ ಜಾರಿಯಲ್ಲಿದೆ ಅಂತಕ್ಕಂಥದ್ದು. ಆದ್ದರಿಂದ ಅವರ ಅವಧಿ ಮುಗಿಯುವವರೆಗೆ ರಾಜ್ಯ ಸರ್ಕಾರವು ಎಂಟ್ ಸಾವಿರದ ಐದುನೂರ ಎಂಟ್ ಸಾವಿರದ ಐದುನೂರ ಅರವತ್ತೊಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳ ನೇಮಕಾತಿಗೆ ಯಾವುದೇ ಕ್ರಮಗಳನ್ನ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಅವರು ಪ್ರತಿಪಾದಿಸಿದ್ದಾರೆ ಅಂತ. High Court ಏನ್ ತಿಳಿಸಿದೆ ಅಂದ್ರ, ಏನ ರಾಜ್ಯ ಸರ್ಕಾರ ಎಂಟ್ ಸಾವಿರದ ಐದ್ನೂರ ಅರವತ್ತೊಂದು ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಿಕೊಳ್ಳಬೇಕಂತ ಪ್ರಯತ್ನಿಸ್ತದೆ ಅಲ್ಲ, ಅದರಲ್ಲಿ ಈ ರಿಟ್ ಅರ್ಜಿದಾರರು ಕೂಡ ಏನಾಗಿದ್ದಾರೆ ಅಂದ್ರೆ ಸೇರಿದ್ದಾರೆ ಅಂತಕ್ಕಂಥದ್ದು. ಈಗ ಅವರ ಅವಧಿ ಇನ್ನೂ ಏನಾಗಿಲ್ಲ ಅಂದ್ರ ಮುಗಿದಿಲ್ಲ ಅಂತಕ್ಕಂಥ, ಅದು ಜಾರಿಯಲ್ಲಿದೆ ಅಂತಂದು. ಹಾಗಾಗಿ ಅವರ ಅವಧಿ ಮುಗಿಯುವವರೆಗೆ ರಾಜ್ಯ ಸರ್ಕಾರ ಎಂಟ್ ಸಾವಿರದ ಐದ್ನೂರ ಅರವತ್ತೊಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳ ನೇಮಕಾತಿಗೆ ಯಾವುದೇ ಕ್ರಮಗಳನ್ನ ತೆಗೆದುಕೊಳ್ಳಲೇನಿಲ್ಲ, ಸಾಧ್ಯವಿಲ್ಲ ಅಂತೇಳಿ ಏನ್ ಮಾಡಿದ್ರೆ High Court ತಿಳಿಸಿದೆ ಅಂತಕ್ಕಂಥ. ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಮೇರೆಗೆ ಒಂದು ಸಾವಿರದ ಒಂದು ನೂರ ಐವತ್ತೊಂಬತ್ತು ಅತಿಥಿ ಉಪನ್ಯಾಸಕರ ಹುದ್ದೆಗಳನ್ನ ಭರ್ತಿ ಮಾಡಲು ಅನುಮತಿ ನೀಡಲಾಯಿತು ಅಂತಕ್ಕಂಥದ್ದು. ಸದರಿ ಆದೇಶದ ಪ್ರಯೋಜನವನ್ನ ಪಡೆದುಕೊಂಡು ರಾಜ್ಯ ಸರ್ಕಾರ ಎಂಟ್ ಸಾವಿರದ ಐದ್ನೂರ ಅರವತ್ತೊಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಅಭ್ಯರ್ಥಿಗಳನ್ನ ನೇಮಕ ಮಾಡಲು ಪ್ರಯತ್ನಿಸುತ್ತಿದೆ ಮತ್ತು ಆ ಮೂಲಕ ಅರ್ಜಿದಾರರನ್ನ ಸ್ಥಳಾಂತರಿಸಲು ಪ್ರಯತ್ನಿಸುತ್ತಿದೆ ಅಂತಕ್ಕಂಥ ಬಗ್ಗೆ ಇದರಲ್ಲಿ ನೀಡಿದ್ದಾರೆ ಅಂತಕ್ಕಂಥದ್ದು.
ಅದರ ಜೊತೆಗೆ ಮೂರನೆಯದಾಗಿ ಮೂರನೆಯದಾಗಿ ಅಧಿಕೃತ ಪ್ರತಿವಾದಿಗಳ ಪರ ಹಾಜರಾದ ವಿದ್ವಾಂಸ ಅಡ್ವೊಕೇಟ್ ಜನರಲ್ ಅವರು ಈ ರಿಟ್ ಅರ್ಜಿಯಲ್ಲಿ ಇನ್ನೂ ಕೆಲವು ಅರ್ಜಿದಾರರ ಅವಧಿ ಇನ್ನೂ ಜಾರಿಯಲ್ಲಿದ್ದು, ಅವರ ಅವಧಿ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ನಲ್ಲಿ ಕೊನೆಗೊಳ್ಳುವ ಸಾಧ್ಯತೆ ಇದೆ ಮತ್ತು ಆದ್ದರಿಂದ ವಿಶ್ವವಿದ್ಯಾಲಯಗಳಲ್ಲಿ ಶಿಕ್ಷಣ ಚಟುವಟಿಕೆಯನ್ನು ಉಳಿಸಿಕೊಳ್ಳಲು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಕ್ರಮಗಳನ್ನ ತೆಗೆದುಕೊಳ್ಳಬೇಕು. ಆದ್ದರಿಂದ ಎಂಟು ಸಾವಿರದ ಐದುನೂರ ಅರವತ್ತೊಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳನ್ನ ಭರ್ತಿ ಮಾಡಲು ಕೌನ್ಸಿಲಿಂಗ್ ಕೈಗೊಂಡರೂ ಅವಧಿ ಚಾಲ್ತಿಯಲ್ಲಿರುವ ಉಪನ್ಯಾಸಕರಿಗೆ ತೊಂದರೆಯಾಗುವುದಿಲ್ಲ ಎಂದು ಅವರು ಪ್ರತಿಪಾದಿಸಿದರು. ಆ ಅತಿಥಿ ಉಪನ್ಯಾಸಕರ ನೇಮಕಾತಿ ಆದೇಶಗಳನ್ನ ನೀಡುವುದಿಲ್ಲ ಅಂತಕ್ಕಂಥದ್ದು. ಅಂದರೆ ರಾಜ್ಯ ಸರ್ಕಾರ ಅಕಸ್ಮಾತ್ ಆಗಿ ಎಂಟು ಸಾವಿರದ ಐದುನೂರ ಅರವತ್ತೊಂದು ಅತಿಥಿ ಉಪನ್ಯಾಸಕರ ಹುದ್ದೆಗೆ ಕೌನ್ಸಿಲಿಂಗ್ ಮಾಡಿದ್ರು ಸಹ ಇವರ ಅವಧಿ ಮುಗಿತಕ ಎಲ್ಲಿವರೆಗೆ ಅವಧಿ ಕೊಟ್ಟಿದ್ದಾರೆ? ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ವರೆಗೆ ಏನ್ ಮಾಡಿದಾರೆ ಅಂದ್ರೆ ಅವಧಿಯನ್ನ ನೀಡಿದಾರ. ಅಲ್ಲಿವರೆಗೆ ಅವರಿಗೆ ಏನ್ ಮಾಡುವುದಿಲ್ಲ ಅಂದ್ರ ಈ ಆದೇಶ ಪ್ರತಿಯನ್ನ ನೀಡಲಾಗುವುದಿಲ್ಲ ಅಂತಕ್ಕಂಥದ್ದು. ಅದರ ಜೊತೆಗೆ ನಾಲ್ಕನೇದಾಗಿ, ಮೇಲಿನ ಸಲ್ಲಿಕೆಯನ್ನ ಗಮನದಲ್ಲಿಟ್ಟುಕೊಂಡು ಅತಿಥಿ ಉಪನ್ಯಾಸಕರ ಅವಧಿಯು ಅಂತ್ಯಗೊಳ್ಳದ ಅರ್ಜಿದಾರರ ಹಿತಾಸಕ್ತಿಯನ್ನು ಸಾಕಷ್ಟು ರಕ್ಷಿಸಲಾಗಿದೆ ಅಂತಂದು, ಆದ್ದರಿಂದ ಅರ್ಜಿದಾರರನ್ನ ತಮ್ಮ ಹುದ್ದೆಗಳಿಂದ ವಜಾಗೊಳಿಸಲಾಗುವುದು ಎನ್ ಎಂಬ ಆತಂಕವು ಅಸಮರ್ಪಕವಾಗಿದೆ ಅಂತಕ್ಕಂಥದ್ದು. ಅಂದರೆ ಯಾರು ಅರ್ಜಿದಾರರದಾರಲ್ಲ ಅವರನ್ನು ಏನ್ ಮಾಡಲಾಗುವುದಿಲ್ಲ, ಅತಿಥಿ ಉಪನ್ಯಾಸಕರ ಹುದ್ದೆಯಿಂದ ಅವಧಿ ಮುಗಿಯುವವರೆಗೆ ಅವರನ್ನ ತೆಗೆದುಕೊಳ್ಳ ತೆಗೆಯಲಾಗುವುದಿಲ್ಲ ಅಂತಕ್ಕಂಥದ್ದು. ಅದರ ಜೊತೆಗೆ ಮೇಲೆ ತಿಳಿಸಿದ ದೃಷ್ಟಿಯಿಂದ ರಾಜ್ಯ ಸರ್ಕಾರವು ಎಂಟು ಸಾವಿರದ ಐದುನೂರ ಅರವತ್ತೊಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳ ಕೌನ್ಸಿಲಿಂಗ್ ಅನ್ನ ಕೈಗೊಳ್ಳಲು ಮತ್ತು ಅರ್ಜಿದಾರರನ್ನು ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಅನುಮತಿ ನೀಡಿದೆ ಮತ್ತು ಅರ್ಹರಾಗಿದ್ದಾರೆ. ಅರ್ಜಿದಾರರು ಅತಿಥಿ ಉಪನ್ಯಾಸಕರಾಗಿ ನೇಮಕಗೊಳ್ಳಲು ಮತ್ತು ಮುಂದುವರಿಸಲು ಅರ್ಹರಾಗಿರುತ್ತದೆ. ಅರ್ಜಿದಾರರ ಪ್ರಸ್ತುತ ಅತಿಥಿ ಉಪನ್ಯಾಸಕರ ಅವಧಿ ಮುಗಿಯುವವರೆಗೆ ಅವರನ್ನ ವಜಾಗೊಳಿಸಲಾಗುವುದಿಲ್ಲ ಮತ್ತು ಅರ್ಜಿದಾರರನ್ನ ಬದಲಿಸಲು ಯಾವುದೇ ಇತರ ಆಯ್ಕೆದಾರರಿಗೆ ನೇಮಕಾತಿ ಆದೇಶವನ್ನ ನೀಡಲಾಗುವುದಿಲ್ಲ ಎಂದು ಸ್ಪಷ್ಟಪಡಿಸಲಾಗಿದೆ ಅಂತಕ್ಕಂಥದ್ದು. ಇದೆಲ್ಲವೂ ಕೂಡ High Court ನೀಡಿದಂತ ಒಂದು ಆದೇಶ ಅಂತಕ್ಕಂಥದ್ದು. ಅಂದ್ರೆ ಇದರಿಂದ ನಮಗೆ ಏನು ತಿಳಿತದಂದ್ರ, ರಾಜ್ಯ ಸರ್ಕಾರ ಪ್ರಸ್ತುತವಾಗಿ ಕೇವಲ ಈಗ ಒಂದ್ ಸಾವಿರದ ಒಂದ್ ನೂರ ಐವತ್ತೊಂಬತ್ತು ಅತಿಥಿ ಉಪನ್ಯಾಸಕರ ಮಾತ್ರ ಏನ್ ಮಾಡ್ತದ, ಅವರಿಗೆ ಮಾತ್ರ ಕೌನ್ಸಿಲಿಂಗ್ ಮಾಡ್ತದ. ಅಕಸ್ಮಾತ್ ಏನಾದ್ರೂ ಎಂಟ್ ಸಾವಿರದ ಐದ್ನೂರ ಅರವತ್ತೊಂದು ಹುದ್ದೆಗಳಿಗೂ ಕೂಡ ಅತಿಥಿ ಉಪನ್ಯಾಸಕರಿಗೆ ಕೌನ್ಸಿಲಿಂಗ್ ಮಾಡಿದ್ರ ಅವರಿಗೆ ಏನ್ ಮಾಡಲಾಗುವುದಿಲ್ಲ, ಆ ರಿಪೋರ್ಟ್ ಮಾಡಿಕೊಳ್ಳಲು ಅವಕಾಶ ನೀಡುವುದಿಲ್ಲ. ಯಾಕೆಂದ್ರೆ ಈಗಾಗಲೇ ಇರತಕ್ಕಂತ ಅತಿಥಿ ಉಪನ್ಯಾಸಕರ ಅವಧಿ ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ನಲ್ಲಿ ಏನಾಗ್ತದ ಅಂದ್ರ ಕೊನೆಗೊಳ್ತದ. ಅಲ್ಲಿವರೆಗೆ ಅವರನ್ನು ಏನ್ ಮಾಡಕ್ಕಾಗುದಿಲ್ಲ, ಅದರಿಂದ ತೆಗೆಯಲು ಆಗುವುದಿಲ್ಲ ಅಂತಕ್ಕಂಥದ್ದು. ಇದು High Court ನೀಡಿದಂತ ಒಂದು ಆದೇಶ ಅಂತಕ್ಕಂಥದ್ದು. ಹೀಗಾಗಿ ಆ ಕೇವಲ ಒಂದ್ ಸಾವಿರದ ಒಂದೂರ ಐವತ್ತೊಂಬತ್ತು ಹುದ್ದೆಗಳಿಗೆ ಮಾತ್ರ ಏನ್ ಮಾಡಬಹುದು ಅಂದ್ರೆ ಕೌನ್ಸಿಲಿಂಗ್ ಮಾಡಬಹುದಾಗಿದೆ ಅಂತಕ್ಕಂಥದ್ರ ಬಗ್ಗೆ ಏನ್ ಮಾಡಲಾಗ್ತದ, ಹೇಳಲಾಗ್ತದ. ಇದು ಒಂದು ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತ ಪ್ರಮುಖವಾದ ಮಾಹಿತಿ ಅಂತಕ್ಕಂಥದ್ದು. ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ ಅನ್ನ ಏನ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಆನ್ ಮಾಡಿಕೊಳ್ಳಿ. ನಾವು ಮುಂದೆ ಯಾವುದು ವಿಡಿಯೋನ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ ಅಂತಕ್ಕಂಥದ್ದು. ಎಲ್ಲರಿಗೂ ಧನ್ಯವಾದಗಳು.